ಇದು ನಾನು ಮಾಡಿದಂಥ ಕೆಲವೊಂದು ಕ್ಷೇತ್ರಗಳ ಕಾರ್ಯಗಳು. ಇದನ್ನು ಮಾಡ್ತಾ ಮಾಡ್ತಾನೆ ನಾನು SHG ಗ್ರೂಪ್ಸಲ್ಲಿ ಆಡಿಟಿಂಗ್ ಮಾಡ್ತಾಯಿದ್ದೆ. SHG ಗ್ರೂಪ್ಸಲ್ಲಿ ಅಂದರೆ ಸ್ವಸಹಾಯ ಸಂಘದಲ್ಲಿರುವಂಥ ಲೋಪದೋಷಗಳು ಸರಿಪಡಿಸೋಕ್ಕೆ ನನ್ನ ಹತ್ರ ಸಾಕಷ್ಟು ಕಂಪ್ಲೇಂಟ್ಸ್ಗಳು ಬರ್ತಾಯಿತ್ತು. ಕಂಪ್ಲೇಂಟ್ಸ್ಗಳು ಬರ್ಬೇಕಾದ್ರೆ ಹೀಗೆ ಒಂದು ಸರಿ ಮಂಡ್ಯದಲ್ಲಿ ನಗರಸಭೆ ಅಧ್ಯಕ್ಷರಾಗಿದ್ದರು ಒಬ್ಬರು, ವಿಜಯಲಕ್ಷ್ಮಿ ರಘುನಂದನ್ ಅಂತ. ಅವರು ನನಗೆ ಸೀನಿಯರು, ಬಟ್ ತುಂಬ ಆತ್ಮೀಯರು. ನಾನು ಅಂದರೆ ವಿಶೇಷವಾದ ಹೆಮ್ಮೆ, ಅಭಿಮಾನ, ಪ್ರೀತಿ, ಗೌರವಗಳು. ಸೊ ಆವಾಗ ನಾನು ಅವ್ರದ್ದೊಂದು ಸಂಘದ ಆಡಿಟಿಂಗ್ ಮಾಡೋಕ್ಕೆ ಹೋಗಿದ್ದೆ. ಅವ್ರು ಹೇಳಿದ್ರು 2014ರಲ್ಲಿ, 2014 ಅಲ್ಲ ಸಾರಿ, 2013ರಲ್ಲಿ ಅವ್ರು ಹೇಳೋರು, ರಾಣಿ ನಿನಗೆ 6 ತಿಂಗಳು ಟೈಮ್ ಕೊಡ್ತೀನಿ, ಸೊ ನಿನ್ನ ನಿಸ್ವಾರ್ಥ ಸೇವೆಗೆ ಒಂದು ನ್ಯಾಯ ಸಿಗಬೇಕು ಅಂದರೆ, ಮುಂದೆ ನನ್ನ ನಿನ್ನ ಭೇಟಿ ಆಗಬೇಕು ಅಂದರೆ ನೀನೊಂದು ಸಂಸ್ಥೆ ಮಾಡಿ ಆ ಸಂಸ್ಥೆಯ ರಿಜಿಸ್ಟ್ರೇಷನ್ ಕಾಪಿ ಜೊತೆ ಬಂದರೆ ನಿನ್ನ ನನ್ನ ಬಾಂಧವ್ಯ ಗಟ್ಟಿಯಾಗುತ್ತೆ, ಇಲ್ಲಾಂದರೆ ನಾನು ನಿನ್ನ ಸ್ನೇಹನ ಕಳ್ಕೊತೀನಿ ಅಂತ ಹೇಳಿದಾಗ, ಅವ್ರ ಮೇಲಿರೋ ನನಗೆ ಗೌರವಕ್ಕೆ, ಅವ್ರ ಮೇಲಿರೋ ಪ್ರೀತಿಗೆ ನಾನು ಒಂದು ಕಾಟಾಚಾರಕ್ಕೆ ಅಂತೇಳಿ ಒಂದು ಸಂಸ್ಥೆನ ರಿಜಿಸ್ಟರ್ ಮಾಡಿದೆ. ಆ ಸಂಸ್ಥೆ ಹೆಸರೇ We Help Rural and Urban Development Organisation Mandya registered ಅಂತ. We help ಗ್ರಾಮೀಣ ಮತ್ತು ನಗರಾಭಿವೃದ್ಧಿ ಸಂಸ್ಥೆ ಮಂಡ್ಯ ರೀ ಅಂತ ರಿಜಿಸ್ಟ್ರೇಷನ್. ಇದು ನನ್ನ ಸಂಸ್ಥೆ ಹೆಸರಲ್ಲಿ. ಸುಮ್ಮನೆ ಆ ಆಂಟಿ ಪ್ರೀತಿ ಕಳ್ಕೋಬೇಕಾಗುತ್ತಲ್ಲ ಅಂಥೇಳಿ ಇದನ್ನು ನಾನು ಮಾಡಿದಂಥದ್ದು. ಈ ಸಂಸ್ಥೆನ ನಾನು ರಚನೆ ಮಾಡಿದ್ದು ಅವ್ರಿಗೋಸ್ಕರ ಮಾಡಿದ್ರೆ, ಆದರೆ ನನಗೆ ಗೊತ್ತಿಲ್ಲ ಈ ಸಂಸ್ಥೆಯಲ್ಲಿ ನಾನು ಕೆಲಸ ಮಾಡೋದಕ್ಕೆ. ಒಂದೊಂದೇ ಹೆಜ್ಜೆ ಒಂದೊಂದೇ ಹೆಜ್ಜೆ ಹೋಗ್ತಾ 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 ಡೀಪಾಗಿ ಹೊರಟೋಗ್ಬಿಟ್ಟೆ ಸಂಸ್ಥೆಯಲ್ಲಿ. ಹೋಗ್ತಾ ಹೋಗ್ತಾನೆ ಇದುವರೆಗೂ ನಮ್ಮ ಸಂಸ್ಥೆ ರಿಜಿಸ್ಟ್ರಾಗಿ 2014 ಮತ್ತು 15ನೇ ಸಾಲಿನ ಏಪ್ರಿಲ್ 29, ಎಷ್ಟು ವರ್ಷ ಆಯಿತು ನೀವೇ ಲೆಕ್ಕ ಹಾಕೊಳ್ಳಿ. ಈ ಸಂಸ್ಥೆನ ರಚನೆ ಮಾಡಿ ಮಹಿಳಾ ಸಬಲೀಕರಣಕ್ಕೋಸ್ಕರ ನಾನು ಕೆಲಸ ಮಾಡ್ತಾಯಿದ್ದೀನಿ. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ಗುಣಾತ್ಮಕ ಶಿಕ್ಷಣನ ಜಾರಿಗೆ ತರುವಲ್ಲಿ ನಾನು RTE act ಇಂಪ್ಲಿಮೆಂಟೇಷನ್ಗೆ ಮಂಗಳೂರಿನಲ್ಲಿರುವಂಥ ಪಡಿ ಸಂಸ್ಥೆ ಸಹಯೋಗದಲ್ಲಿ ನಾನು 5 ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಮೊದಲನೇ ಹಂತದಲ್ಲಿ 3 ವರ್ಷಗಳ ಕಾಲ 10 ಸರ್ಕಾರಿ ಶಾಲೆಗಳನ್ನ ದತ್ತು ತಗೊಂಡು 3 ಗ್ರಾಮ ಪಂಚಾಯತಿಗಳ ವ್ಯಾಪ್ತಿನಲ್ಲಿ ಕೆಲಸ ಮಾಡ್ತಾಯಿದ್ವಿ. ಈಗ ಯೋಜನೆ ಮುಗ್ದಿದೆ. ಮತ್ತೆ ನಾವೇನು ಮಾಡಿದ್ದೀವಿ, 10 ಸರ್ಕಾರಿ ಶಾಲೆಗಳು ಮತ್ತು 2 ಗ್ರಾಮ ಪಂಚಾಯಿತಿಗಳನ್ನ ಗ್ರಾಮೀಣಾಭಿವೃದ್ಧಿ ಇಲಾಖೆ ಮತ್ತು ಶಿಕ್ಷಣ ಇಲಾಖೆಯಿಂದ ದತ್ತು ಪಡೆದು ಮಂಗಳೂರು ಪಡಿ ಸಂಸ್ಥೆಗಳೊಟ್ಟಿಗೆ 3 ವರ್ಷಗಳ ಯೋಜನೆಯಲ್ಲಿ ನಾನು ಮಾಸ್ಟರ್ ಟ್ರೈನರಾಗಿ, ಪಂಚಾಯಿತಿ ಸ್ಪೆಷಲಿಟೇಟರ್ ಅಂದರೆ ಪಂಚಾಯಿತಿ ಸುಗಮಗಾರಳಾಗಿ ಕೆಲಸ ಮಾಡ್ತಾಯಿದ್ದೀನಿ. ಇದು ನನಗೆ ತುಂಬ ಖುಷಿ ಕೊಡುವಂಥ ಕ್ಷೇತ್ರ, ಮಕ್ಕಳ ಕ್ಷೇತ್ರ. ಇಲ್ಲಿ ನಾನು ಕೆಲಸ ಮಾಡೋದು, SDMC ಅವ್ರಿಗೆ ಟ್ರೈನಿಂಗ್ ಕೊಡೋದು, ಸಮುದಾಯಕ್ಕೆ ಶಾಲೆಗಳ ಪಾತ್ರ ಏನು ಅನ್ನೋದ್ರ ಬಗ್ಗೆ ಟ್ರೈನಿಂಗ್ ಕೊಡೋದು, ಚುನಾಯಿತ ಜನಪ್ರತಿನಿಧಿಗಳಿಗೆ ಅವ್ರ ಜವಾಬ್ದಾರಿಗಳು ಶಾಲೆಯ ಅಭಿವೃದ್ಧಿನಲ್ಲಿ ಏನಿದೆ ಅಂತೇಳಿ ಸ್ಥಳೀಯ ಸರ್ಕಾರಕ್ಕೆ ತಿಳಿಸ್ಕೊಡುವಂಥದ್ದು, ಈ ಕಾಯಕನ ಮಾಡ್ತಾ ಇರುವಂಥದ್ದು. ಇದು ನಾನು ಸರ್ಕಾರಿ ಶಾಲೆಗಳಲ್ಲಿ ಮಾಡ್ತಿರುವಂಥದ್ದು. ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ನಾನೇನು ಮಾಡಿದೆ, ಈ ಏನು ನಾನು ಸರ್ಕಾರಿ ಶಾಲೆಗಳಿಗೆ ಕೆಲಸ ಮಾಡ್ತಿದ್ದೀನೋ ಇದನ್ನು ಹಲವಾರು ಚನ್ನಪಟ್ಟಣ ತಾಲೂಕಿನ ಕೆಲವೊಂದು ಸರ್ಕಾರಿ ಶಾಲೆಗಳಲ್ಲಿ ನೀವು ರಾಮನಗರ ಜಿಲ್ಲೆಗೆ ಬನ್ನಿ ಮೇಡಮ್, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಈ ಕಾಯಕ ಏನು ನೀವು ಮಾಡ್ತಿದ್ದೀರ ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗೋಸ್ಕರ, ಸೊ ಈ ಕೆಲಸನ ನಮ್ಮ ಚನ್ನಪಟ್ಟಣದಲ್ಲಿ ಈ ಸಬ್ಜೆಕ್ಟಲ್ಲಿ ಯಾರೂ ಮಾಡ್ತಾಯಿಲ್ಲ, ನೀವು ಬನ್ನಿ ನಾವೆಲ್ಲ ಸಪೋರ್ಟ್ ಕೊಡ್ತೀವಿ ಅಂತೇಳಿ ಬಲವಂತ ಮಾಡಿದಾಗ ಒಂದು ಶಾಲೆ, ಎರಡು ಶಾಲೆ, ಮೂರು ಶಾಲೆ ಟ್ರೈನಿಂಗ್ ಕೊಟ್ವಿ. ಆಗ ಗೊತ್ತಾಯಿತು ನಮಗೆ ನಮ್ಮ ಏನು ಸರ್ವೀಸು ಚನ್ನಪಟ್ಟಣಕ್ಕೆ ಅಥವಾ ರಾಮನಗರ ಜಿಲ್ಲೆಗೆ ಎಷ್ಟು ನೀಡಿದೆ ಅಂತ ಗೊತ್ತಾಯಿತು. ಆವಾಗ ಗಟ್ಟಿ ಮನಸ್ಸು ಮಾಡಿ ಚನ್ನಪಟ್ಟಣದಲ್ಲಿ ಮತ್ತೊಂದು ಶಾಖೆನ, ನನ್ನ ಸಂಸ್ಥೆನ ಉಪಶಾಖೆನ ತೆರೆದ್ವಿ. ರೀಸೆಂಟಾಗಿ ಜನವರಿ 23ರಲ್ಲಿ ಒಂದು ಉಪಶಾಖೆನ ತೆರೆದಂಥದ್ದು. ಸೊ ಚನ್ನಪಟ್ಟಣದ ವಿವೇಕಾನಂದ ನಗರ 2ನೇ ಕ್ರಾಸ್ನಲ್ಲಿ ತಾಲೂಕ್ ಪಂಚಾಯತಿ ಮೆಂಬರ್ ಒಬ್ಬರಿದ್ದಾರೆ, ಕೂಡ್ಲೂರು ವೆಂಕಟೇಶ್ ಅಂತೇಳಿ. ಅವರ ಒಡೆತನದಲ್ಲಿರುವಂಥ ಅವರ ಸ್ವಂತ ಮನೆಯಲ್ಲಿ ನಾವು ಸೆಕೆಂಡ್ ಫ್ಲೋರ್ನಲ್ಲಿ ನಮ್ಮ ಆಫೀಸ್ನ ಮಾಡಿದ್ದೀವಿ. ಇಲ್ಲಿ ನಾವು ವುಮೆನ್ ಎಂಪವರ್ಮೆಂಟ್ ಬಗ್ಗೆ ಕೆಲಸ ಮಾಡೋದು, ಜೊತೆಗೆ ಸರ್ಕಾರಿ ಶಾಲೆಗಳ ಅಭಿವೃದ್ಧಿನಲ್ಲಿ ಕೆಲಸ ಮಾಡೋದ್ರ ಜೊತೆಗೆ ಮಹಿಳೆಯರಿಗೆ ಸ್ಕಿಲ್ ಡೆವಲಪ್ಮೆಂಟ್ ಟ್ರೈನಿಂಗ್ ಕೊಡುವಂಥ ಕಾಯಕನ ಮಾಡ್ತಾಯಿದ್ದೀವಿ. ಬ್ಯೂಟಿಷಿಯನ್ ಟ್ರೈನಿಂಗು, ಪಾರ್ಲರ್ ಟೈಲರಿಂಗ್ ಕೋರ್ಸ್ಗಳು ಕೊಡೋದು, ಫುಡ್ ಪ್ರೊಸೆಸಿಂಗ್ ಬಗ್ಗೆ ಟ್ರೈನಿಂಗ್ ಕೊಡೋದು, ಈ ಕೆಲಸನ ಮಾಡ್ತಾಯಿದ್ವಿ. ಜೊತೆಗೆ ನಾವು EDP ಟ್ರೈನಿಂಗ್ಗಳನ್ನ ಮಾಡ್ತೀವಿ, ಬ್ಯಾಂಕ್ ಲೋನ್ ಲಿಂಕೇಜ್ಗಳನ್ನ ಮಾಡಿಸ್ಕೊಡ್ತೀವಿ. ಹಲವಾರು ಬ್ಯಾಂಕ್ಗಳ ಜೊತೆ ನಾವು ಟೈಅಪ್ ಆಗಿದ್ದೀವಿ. ಸಬ್ಸಿಡಿ ಯೋಜನೆಗಳೇನಿದೆ ಸಹಾಯಧನದಲ್ಲಿ, ಆ ಸಹಾಯಧನದಲ್ಲಿರುವಂಥ ಲೋನ್ಗಳ್ನು ಕೂಡ ಕೊಡಿಸ್ಕೊಡುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಸೊ ಇದು ನಮ್ಮ ಸಂಸ್ಥೆಯ ಮತ್ತೊಂದು ಮೈಲಿಗಲ್ಲು. ಇದ್ರ ನಡುವೆ ನನಗೆ 2023ರಲ್ಲಿ ನಿಮಗೆಲ್ರಿಗೂ ಗೊತ್ತು, ಇಡೀ ಇಂಡಿಯಾದಲ್ಲಿ ದೊಡ್ಡದಾಗಿ ಸದ್ದು ಮಾಡಿದಂತಹ G20 ಅಂತೇಳಿ ಒಂದು ಕಾರ್ಯಕ್ರಮ, ರಾಷ್ಟ್ರಮಟ್ಟದ ಕಾರ್ಯಕ್ರಮದಲ್ಲಿ ಅಂತಾರಾಷ್ಟ್ರಗಳಿಂದ ತುಂಬ ಜನ ಪ್ರಧಾನಮಂತ್ರಿಗಳ ಕುಟುಂಬ ಬರುವಂಥ ಒಂದು G20 ಅಂದರೆ ಶೃಂಗಸಭೆ ಅಂತೇಳಿ ನಾವು ಕರಿತೀವಿ. ಈ ಬಾರಿ ನಡೆದಂಥ G20 ಬಂದು ವಿಶೇಷತೆ ಏನಪ್ಪ ಅಂದರೆ, ನಮ್ಮ ಇಂಡಿಯಾಕ್ಕೆ ಆತಿಥ್ಯ ಮಾಡುವಂಥ ಸೌಭಾಗ್ಯ ಸಿಕ್ತಂಥದ್ದು. 100ನೇ ಶೃಂಗಸಭೆಯ ಆತಿಥ್ಯನ ಅಥವಾ ಹೋಸ್ಟ್ ಮಾಡುವಂಥದ್ದನ್ನ ಮಾನ್ಯ ಪ್ರಧಾನಮಂತ್ರಿಗಳು ಇಂಡಿಯಾ ಪರವಾಗಿ ಜವಾಬ್ದಾರಿನ ತಗೊಂಡಂಥದ್ದು. ಸೊ ಇದರಲ್ಲಿ ಇನ್ನೊಂದು ವಿಶೇಷ ಏನಂದರೆ, ಇದು ಆಗಿದ್ದು 100ನೇ ಶೃಂಗಸಭೆ. ಇದು ಬಹಳ ವೈಶಿಷ್ಟ್ಯಗಳಿಂದ ಕೂಡಿದಂಥದ್ದು. ಸೊ ಈ ವೈಶಿಷ್ಟ್ಯ G20 ಕಾರ್ಯಕ್ರಮಕ್ಕೆ ನನಗೆ ನಿರೀಕ್ಷೆ ಮಾಡ್ದ ಗೊತ್ತಿಲ್ಲದೆ ಇರೋ ಹಾಗೆ ನನಗೆ ಪ್ರಧಾನಮಂತ್ರಿಗಳ ಈ G20 ಕಾರ್ಯಕ್ರಮಕ್ಕೆ ಕೃಷಿ ಇಲಾಖೆ ವತಿಯಿಂದ ಕೃಷಿ ಮಿನಿಸ್ಟ್ರು ನನ್ನನ್ನು ಆಯ್ಕೆ ಮಾಡಿ G20ಯ ಪ್ರತಿನಿಧಿಯಾಗಿ ಆಯ್ಕೆ ಮಾಡಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಾಗ ನಿಜಕ್ಕೂ ಶಾಕ್ ಆಗಿಬಿಡ್ತು. ಸೊ ಆ ಕಾರ್ಯಕ್ರಮಕ್ಕೆ ನನಗೆ ಅರ್ಹತೆ ಎಷ್ಟಿತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ, ವಿತೌಟ್ ರೆಕಮೆಂಡೇಷನ್, ವಿತೌಟ್ ಅಪ್ಲಿಕೇಶನ್, ನಾನು ಹಾಕಿದ್ದೇ ಇಲ್ಲ ಅಪ್ಲಿಕೇಶನ್ನ. ಸೊ ತಾನೇ ಆಯ್ಕೆಯಾಗಿ ಅದು ಪೇಪರಲ್ಲಿ ಪ್ರೆಸ್ ಮೀಟ್ ಆದಾಗಲೇ ನಮ್ಮ ಚೆಲುವರಾಯಸ್ವಾಮಿಯವರು ಕೃಷಿ ಮಿನಿಸ್ಟ್ರಾಗಿ ಅದು ಸ್ಟೇಟ್ಮೆಂಟ್ ಕೊಟ್ಟಾಗಲೇ ನಾನು ಆಯ್ಕೆಯಾಗಿದ್ದೀನಿ ಅಂತ ಗೊತ್ತಿತ್ತು. ಯಾಕೆಂದರೆ ನಾನು ಇನ್ಫ್ಲೂಯೆನ್ಸ್ಗೆ ಯಾವ ವ್ಯಕ್ತಿ ಹತ್ರ ಹೋದೋಳಲ್ಲ, ಯಾವ ರಾಜಕೀಯ ಪಕ್ಷದವ್ರು ಒಡನಾಟ ಇರೋಳಲ್ಲ, ಅರ್ಜಿ ಕೂಡ ನಾನು ಹಾಕಿರಲಿಲ್ಲ. ಲಕ್ಷಾಂತರ ಅರ್ಜಿಗಳಲ್ಲಿ ನನಗೆ ಅದು ಆಯ್ಕೆ ಆದಾಗ ನಿಜಕ್ಕೂ ಮೈ ರೋಮಾಂಚನ ಆಯಿತು. ಸೊ ಪೂರ್ಣ ಸರ್ಕಾರದ ಖರ್ಚು ವೆಚ್ಚದಲ್ಲಿ ನನ್ನನ್ನು ಒಬ್ಬರು ಮಹಿಳಾ ಅಧಿಕಾರಿ ಗೌತಮಿ ಭಾಸ್ಕರ್ ಅನ್ನುವಂಥ ಒಬ್ಬರು ಅಧಿಕಾರಿ ಜೊತೆ ನನಗೆ ಫ್ಲೈಟ್ ಟಿಕೆಟ್ ಮಾಡಿ G20 ಹೋಗೋದಕ್ಕೆ ಅವಕಾಶ ಸಿಕ್ತು. G20 ನನಗೆ ಊಹೆನೇ ಮಾಡ್ಕೊಳ್ಳದೆ ಇರುವಂಥ ಮೇರು ಮಟ್ಟದ ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದಲ್ಲಿ ಇಂಡಿಯಾದಿಂದ 11 ಜನ ಮಹಿಳೆಯರನ್ನ 11 ರಾಜ್ಯಗಳಿಂದ ಆಯ್ಕೆ ಮಾಡಿದರು. ಆ 11 ರಾಜ್ಯಗಳಲ್ಲಿ ಮಂಡ್ಯದ ರಾಣಿ ಚಂದ್ರಶೇಖರ್ ಕೂಡ ಕರ್ನಾಟಕದ ಪ್ರತಿನಿಧಿಯಾಗಿ ಆಯ್ಕೆಯಾಗಿದ್ದು, ನಮ್ಮ ಮಂಡ್ಯ ಜಿಲ್ಲೆಗೆ, ನನ್ನ ಕುಟುಂಬಕ್ಕೆ, ನನಗೆ ವೈಯಕ್ತಿಕವಾಗಿ, ಜೊತೆಗೆ ನನ್ನ ಸಂಸ್ಥೆಗೆ ಹಾಗೂ ಮುಖ್ಯವಾಗಿ ಕೃಷಿ ಇಲಾಖೆಗೆ ಹೆಮ್ಮೆ ತರುವಂಥ ವಿಚಾರ ಆಗಿತ್ತು. ಸೊ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದಾಗ 23 ರಾಷ್ಟ್ರಗಳ ಪ್ರಧಾನಮಂತ್ರಿಗಳ ಕುಟುಂಬದೊಟ್ಟಿಗೆ ನಾನು ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋದಕ್ಕೆ ನನಗೆ ಅವಕಾಶ ಸಿಕ್ತು. ಆದರೆ ಅದು ವಿಪರ್ಯಾಸ ಏನಪ್ಪ ಅಂದರೆ, ಫೋಟೋ ವೀಡಿಯೋ ಮಾಡೋದಕ್ಕೆ ನಮಗೆಲ್ಲೂ ಕೂಡ ಅವಕಾಶ ಇಲ್ಲ. ತುಂಬ ತುಂಬ ಟೈಟ್ ಸೆಕ್ಯೂರಿಟಿ ನಡುವೆ ನಮ್ಮ ಮೊಬೈಲ್ಗಳು ಲಾಕ್ ಆಗಿರುತ್ತೆ. ಸೊ ನಮ್ಮ ಮೊಬೈಲೇ ಕೊಡಲ್ಲ ಆ ರೂಮ್ ಒಳಗಡೆ, ಏಕೆಂದರೆ ಬಾಂಬ್ ಸ್ಫೋಟ ಅದೆಲ್ಲ ಇರುತ್ತಲ್ಲ, ಹಾಗಾಗಿ ಯಾರೂ ಅಲ್ಲಿ ಮೊಬೈಲ್ ಬಳಸುವಂತಿಲ್ಲ. ಅಂಥ ಕಾರ್ಯಕ್ರಮಕ್ಕೆ ಹೋಗಿ ಸಾಕಷ್ಟು ರಾಷ್ಟ್ರಗಳ ಪ್ರಧಾನಮಂತ್ರಿಗಳ, 23 ರಾಷ್ಟ್ರಗಳಿಂದ ಬಂದಿದ್ದಂತಹ ಪ್ರಧಾನಮಂತ್ರಿಗಳ ಕುಟುಂಬದವ್ರನ್ನ ನಾನು ನೋಡಿದೆ. ಅದರಲ್ಲಿ ನಮ್ಮ ಇನ್ಫೋಸಿಸ್ನ ಸುಧಾಮೂರ್ತಿ ಅಮ್ಮ ಅವ್ರ ಮಗಳು ಬ್ರಿಟನ್ ಅಳಿಯನ ಜೊತೆ ಬಂದಿದ್ದಂಥದ್ದು, ಅವ್ರು ನಮ್ಮನ್ನು ಮಾತಾಡಿಸಿದ್ದು, ಜಪಾನ್ನವರು ಪ್ರಧಾನಮಂತ್ರಿಯವ್ರ ಹೆಂಡ್ತಿ ನಮ್ಮನ್ನು ಮಾತಾಡಿಸಿದ್ದು, ಕೆಲವೊಂದೆಲ್ಲ ಟೋಕಿಯೋದವರು ಎಲ್ಲ, ಅದು ನಮ್ಮನ್ನೇ ಏನು ಪದಗಳೇ ಇಲ್ಲ ಹೇಳ್ಕೊಳ್ಳೋದಿಕ್ಕೆ. ಅಂಥ ಮಹಾನ್ ಕುಟುಂಬದವರೊಟ್ಟಿಗೆ, ಅಂಥ ಉನ್ನತ ಹುದ್ದೆಯಲ್ಲಿರೋ ಕುಟುಂಬದವರೊಟ್ಟಿಗೆ ನಾವು ಮಾತಾಡುವಂಥ ಒಂದು ಚರ್ಚೆ ಮಾಡುವಂಥ ಸುವರ್ಣಾವಕಾಶ ಸಿಕ್ತು. ಅದೇ ಕಾರ್ಯಕ್ರಮದಲ್ಲಿ ನಾನು ಫೇಸ್ಬುಕ್ಕಲ್ಲಿದೆ ನೋಡಿ ಅಕೌಂಟು, ರಾಣಿ ಚಂದ್ರಶೇಖರ್ ಅಂತ, ಪ್ರಖ್ಯಾತ ಆಹಾರ ತಜ್ಞ, TV reality ಶೋಗಳನ್ನ ನಡೆಸ್ಕೊಡುವಂಥ ಫುಡ್ ಪ್ರೋಸೆಸ್ ಅವರು, ಸೆಫ್ ಆಗಿರುವಂಥ, ಪ್ರಖ್ಯಾತ ಸೆಫ್ ಆಗಿರುವಂಥ ಕುನಾಲ್ ಕಪೂರ್ ಅವ್ರನ್ನ ಭೇಟಿ ಮಾಡಿದಂಥದ್ದು, ನನ್ನ ಪ್ರಾಡಕ್ಟ್ ಮೇಲೆ ಅವ್ರ ಆಟೋಗ್ರಾಫ್ ಮಾಡಿಕೊಟ್ಟಿದ್ದಂಥದ್ದು.
ಎಲ್ಲವೂ ಕೂಡ ವಿಸ್ಮಯವಾಗಿತ್ತು. ಮೈ ರೋಮಾಂಚನ ಆಗುವಂಥ ಸಂದರ್ಭಗಳೇ. ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ನಾನು ಸಾಕ್ಷಿಯಾಗಿ ಹೋದಂಥದ್ದು. ನಾನು ಹೋದಾಗಿಂದ ಹಿಡಿದು ಬರೋವರೆಗೂ ಸಚಿವರ ಇಲಾಖೆಯಿಂದ ಎವ್ರಿ ಟೈಮ್ ಅಪ್ಡೇಟ್ಸ್ಗಳು ತಗೋತಾಯಿದ್ರು. ನಾವು ಹೇಗಿದ್ದೀವಿ, ಎಲ್ಲಿದ್ದೀವಿ, ಏನು ಅದು ನಮಗೆ ಅಲೋ ಇರಲಿಲ್ಲ, ಕೃಷಿ ಅಧಿಕಾರಿಗೆ ಫೋನ್ ಅಲೋ ಇತ್ತು. ಅವ್ರ ಹತ್ರ ಸಚಿವಾಲಯದಿಂದ ಸಚಿವರಾಗಲಿ, ಅವ್ರ PS ಅವರಾಗಲಿ ಪ್ರತಿಯೊಬ್ಬರು ಫೋನ್ ಮಾಡಿ ಅಲ್ಲೇನಾದ್ರು ವ್ಯತ್ಯಾಸ ಆಗಿದೆ, ಹೇಗಿದೆ ರೆಸ್ಪಾನ್ಸ್, ಏನು ನಿಮ್ಮ ಅನುಭವ ಏನು, ಪತ್ರಿಕೆಯವರು ಸಿಕ್ಕಾಪಟ್ಟೆ ಫೋನ್ ಮಾಡು, ಪತ್ರಿಕೆ ಸ್ಟೇಟ್ಮೆಂಟ್ ಕೇಳೋರು. ಎಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಅಲ್ಲಿ ಲೈಟಿಂಗ್ಸ್ ಇರ್ಬೋದು, ನಾವು ಉಳ್ಕೊಂಡಂತಹ ಲಕ್ಸುರಿ ರೂಮ್ಗಳ ವ್ಯವಸ್ಥೆ ಆಗ್ಬೋದು, ಅದನ್ನೆಲ್ಲ ನಾನು ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ಹಂಚ್ಕೊತೀನಿ. ಅಂಥ ಒಂದು ಮೇರುಮಟ್ಟದ ಕಾರ್ಯಕ್ರಮಕ್ಕೆ ಕರ್ನಾಟಕದ ಪ್ರತಿನಿಧಿಯಾಗಿ ನಾನು ಆಯ್ಕೆಯಾಗಿ ಭಾಗವಹಿಸಿದ್ದು ನಾನು ಬಯಸದೆ ಬಂದ ಭಾಗ್ಯಗಳಲ್ಲಿ ಒಂದಾಗಿತ್ತು. ಇದ್ರ ಜೊತೆಗೆ ನಾನು ಮಾಡ್ತಿರುವಂಥ ಎಲ್ಲ ಕಾಯಕಗಳನ್ನ ಸರ್ಕಾರ ಗಣನೆಗೆ ಮಾಡಿ 2007 ಮತ್ತು 8ನೇ ಸಾಲಿನಲ್ಲಿ ಮಂಡ್ಯ ಜಿಲ್ಲೆಯ ಅತ್ಯುತ್ತಮ ಯುವತಿ ಅಂತೇಳಿ ಬೆಸ್ಟ್ ಯೂತ್ ಅವಾರ್ಡ್ನ ನನಗೆ ಕೊಟ್ಟಂಥದ್ದು. 2011 ಮತ್ತು 12ನೇ ಸಾಲಿನಲ್ಲಿ ನಮ್ಮ ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ ವತಿಯಿಂದ ನಾನು ಸೇವೆಗೈದಂತಹ ಮಹಿಳಾ ಸಬಲೀಕರಣ ಕ್ಷೇತ್ರ ಮತ್ತು ರೈತರೊಟ್ಟಿಗೆ ಮಾಡಿರೋ ಕೆಲಸನ ಗಣನೆಗೆ ತಗೊಂಡು ನನಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಜಿಲ್ಲಾಡಳಿತ ಮತ್ತು ಸಾಹಿತ್ಯ ಪರಿಷತ್ತು ನೀಡಿದಂಥದ್ದು. ಅದೇ ವರ್ಷ 2011 ಮತ್ತು 12ನೇ ಸಾಲಿನಲ್ಲಿ ಲಯನ್ಸ್ ಸಂಸ್ಥೆಯಿಂದ ಮತ್ತೆ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಬಂದಂಥದ್ದು. ಹೀಗೆ ಕೆಲಸ ಮಾಡ್ತಾ ಮಾಡ್ತಾ 2011 ಮತ್ತು 12ನೇ ಸಾಲಿನಲ್ಲಿ ಪ್ರತಿಷ್ಠಿತ ಕಿತ್ತೂರು ರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ನನಗೆ ಆ ಪ್ರಶಸ್ತಿ ವೈಯಕ್ತಿಕವಾಗಿ ಸಿಕ್ತಂತ. ವೈಯಕ್ತಿಕವಾಗಿ ಅಂದರೆ ಅದು ಸಂಘ ಸಂಸ್ಥೆಗಳು ಕೊಡ್ತಾರೆ, ಮತ್ತೊಂದು ವೈಯಕ್ತಿಕವಾಗಿ ಸೇವೆಗೈದಂಥ ಮಹಿಳೆಯರಿಗೆ ಕೊಡುವಂಥದ್ದು ಮಹಿಳಾ ದಿನಾಚರಣೆ ಪ್ರಯುಕ್ತ. ಸೊ ಆ ಪ್ರಶಸ್ತಿ ನನಗೆ ಅದು ಯಾವುದೇ ಇಂಪ್ಲುಯೆನ್ಸೇ ಇಲ್ಲದಂತೆ ಸಿಕ್ತಂಥದ್ದು. ಇದರ ಜೊತೆಗೆ ಕಳೆದ ವರ್ಷ 2022ನೇ ಸಾಲಿನಲ್ಲಿ ನಮ್ಮ ಮಾಜಿ ಸಚಿವರಾದಂಥ ಎಸ್.ಟಿ. ಜಯರಾಮ್ ಅವರ ಸ್ಮರಣಾರ್ಥ ಕೊಟ್ಟಂತಹ ಸಮಾಜ ಸೇವಾ ಪ್ರಶಸ್ತಿ ಕೂಡ ನನಗೆ ಅದೇ ವರ್ಷ ಲಭಿಸಿತು. ಹೀಗೆ ಹಲವಾರು ಸಂಘ ಸಂಸ್ಥೆಗಳು, ಇಲಾಖೆಗಳಿಂದ ಕೆಲವೊಂದು ಅಭಿನಂದನೆಗಳು, ಹಾಗೆ ಜೊತೆಗೆ ಉತ್ತಮ ಸಂಪನ್ಮೂಲ ವ್ಯಕ್ತಿ ಅನ್ನುವಂಥ ಟೈಟಲ್ ಜೊತೆಗೆ ನಮ್ಮ ಶಿಬಿರಾರ್ಥಿಗಳಿಂದ ಕೊಟ್ಟಂಥದ್ದು. ಇವು ಕೆಲವೊಂದು ನಾನು ಮಾಡೋ ಅಲ್ಪ ಕಾಯಕನ ಗುರುತಿಸಿ ಸರ್ಕಾರ ಮತ್ತು ನಮ್ಮ ಏನು ಇಲಾಖೆಗಳು ಮತ್ತು ನಮ್ಮ ಶಿಬಿರಾರ್ಥಿಗಳು ನನ್ನನ್ನು ಗುರುತಿಸಿದಂಥದ್ದು, ಕೆಲವೊಂದು ಸಂಘ ಸಂಸ್ಥೆಗಳು ಗುರುತಿಸಿದಂಥದ್ದು.
ಇದಿಷ್ಟು ನಾನು ನಡೆದು ಬಂದಂಥ ಒಂದು ಕಾಯಕ. ಇದಲ್ಲದೆ ನಾನು ಇನ್ನೊಂದು ವಿಚಾರ ಹೇಳೋದು ಬಿಟ್ಟಿದ್ದೆ. ಇದು ನನ್ನ ಸಂಸ್ಥೆ ಅಂಡರ್ನಲ್ಲಿ ಬರೀ ಮಹಿಳಾ ಸಬಲೀಕರಣ ಅಂದರೆ ಪಾಠ ಮಾಡಿದ್ರೆ ಆಗಲ್ಲ, ಬರೀ ನಾನೊಬ್ಬಳೇ ಪ್ರಾಡಕ್ಟ್ಗಳನ್ನ ಮಾಡ್ತಿದ್ದೀನಿ, ಇದೊಂದಾದರೆ ಆಗಲ್ಲ, ಸ್ವಲ್ಪ ಆದರೂ ಒಂದು ಹೆಜ್ಜೆ ಮುಂದೆ ಹೋಗೋಣ ಅಂಥೇಳಿ ನನ್ನದೇ ಒಂದು ಫುಡ್ ಫ್ಯಾಕ್ಟ್ರಿನ ಕೂಡ ನಾನು ಮಾಡಿದೆ. ಸೊ ಫುಡ್ ಫ್ಯಾಕ್ಟ್ರಿನ ಮಾಡಿ ಮಿಲೆಟ್ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಸ್ನ ನಾನು ಮಾಡ್ತಿದ್ದೀನಿ. ಅಂದರೆ ಸಿರಿಧಾನ್ಯಗಳ ಉತ್ಪನ್ನಗಳನ್ನ ನಾನು ಮಾಡ್ತಾಯಿದ್ದೀನಿ. ಜೊತೆಗೆ ಎಲ್ಲ ಥರದ ಮಸಾಲೆ ಪದಾರ್ಥಗಳನ್ನ ನಾನು ಮಾಡ್ತಾಯಿದ್ದೀನಿ. ಜೊತೆಗೆ ಎಲ್ಲ ಬಗೆಯ ಹಪ್ಪಳಗಳು, ವಿಭಿನ್ನ ಬಗೆಯ ಹಪ್ಪಳಗಳನ್ನ ನಾನು ಪಾಪಡ್ಸ್, ವೆರೈಟಿ ಆಫ್ ಪಾಪಡ್ಸ್ನ ಮಾಡ್ತಾಯಿದ್ದೀನಿ. ಅದು ಮಿಲೆಟ್ಟಿಂದನೇ ನಾನು ಮಾಡುವಂಥದ್ದು. ಯಾವ ಜನ ಬಳಸಲ್ವ ಸೊಪ್ಪುಗಳ್ನ ಆ ಸೊಪ್ಪನ್ನು ಬಳಸಿ ಮಾಡುವಂಥದ್ದು ಹಪ್ಪಳಗಳನ್ನ ಮಾಡ್ತಾಯಿದ್ದೀನಿ. 33 ಬೈ ಪ್ರಾಡಕ್ಟ್ಗಳನ್ನ ನಾನು ಆರ್ಗ್ಯಾನಿಕ್ ಸರ್ಟಿಫಿಕೇಷನ್ ಮಾಡಿಸಿ, FFSI certification ಮಾಡಿಸಿ ಫ್ಯಾಕ್ಟ್ರಿನ ಮಾಡಿ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ತಾಯಿದ್ದೀನಿ. ಸೊ ಇದರಲ್ಲಿ ನಾನಿನ್ನು ನಿರೀಕ್ಷೆ ಮಾಡಿದಂಥ ಲೆವೆಲ್ಗೆ ಇನ್ನೂ ಅಚೀವ್ಮೆಂಟ್ ಆಗಿಲ್ಲ, ಕುಂಟುತ್ತಾ ಇದ್ದೀವಿ. ಬಟ್ ನನಗೀಗ ಒಂದು 2-3 ಕಡೆ ಲಾರ್ಜ್ ಸ್ಕೇಲಲ್ಲಿ ಆರ್ಡ್ರುಗಳು ಸಿಕ್ಕಿದೆ. ಸೊ ಮೇ ಬಿ ಮಾರ್ಚ್ ಎಂಡಿಂಗಿಂದ ಅಥವಾ ಏಪ್ರಿಲ್ ಫಸ್ಟ್ ವೀಕಿಂದ ನಾನು ನಿರೀಕ್ಷೆ ಮಾಡದಿರೋ ಮಟ್ಟಿಗೆ ನಾನು ಅದು ಪ್ರೊಡಕ್ಷನ್ನ ಮಾಡ್ತೀನಿ ಅನ್ನೋ ಭರವಸೆ ನನಗಿದೆ. ಇದಿಷ್ಟು ಕೂಡ ನೀವು ಕೇಳ್ತಿದ್ದಂಥ ಪ್ರಶ್ನೆಗಳಿಗೆ ನಾನು ಪ್ರಾಮಾಣಿಕವಾಗಿ ಯಾವುದೇ ಗೌಪ್ಯತೆ ಇಲ್ಲದೆ ನಾನು ನಡೆದು ಬಂದ ದಾರಿನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಸೊ ಇಷ್ಟೊತ್ತು ತಾಳ್ಮೆಯಿಂದ ನಿಮ್ಮೆಲ್ಲರ ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದೀನಿ ಅಂತ ಭಾವಿಸ್ತಾ, ಇಷ್ಟೊತ್ತು ನನ್ನ ವಿಡಿಯೋ ನೋಡಿದಂಥ ತಮ್ಮೆಲ್ರಿಗೂ ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ, ಯಾರೆಲ್ಲ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ V Help ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ನಾನು ಹಾಕಿರುವಂಥ ವೀಡಿಯೋಗಳನ್ನ ಪೂರ್ಣ ನೋಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಸ್ಕೊಳ್ತಾ, ಗ್ರಾಮೀಣ ಪ್ರತಿಭೆಗಳನ್ನ ಪ್ರೋತ್ಸಾಹಿಸಿ ಅಂತೇಳಿ ಕೋರ್ಕೊಳ್ತಾ, ಅವಕಾಶಕ್ಕಾಗಿ ವಂದಿಸ್ತಾ, ಗ್ರಾಮೀಣ ಪ್ರತಿಭೆಗಳನ್ನ ದಯಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಯಾರೇ ಯೂಟ್ಯೂಬ್ ಚಾನಲ್ ಮಾಡಿರಲಿ ಅವ್ರ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹಿಸಿ ಬೆನ್ತಟ್ಟಿ ಮತ್ತಷ್ಟು ಮಾಡೋದಕ್ಕೆ ಅವ್ರಿಗೆ ಚೈತನ್ಯ ತುಂಬಿ ಅಂತ ನಮ್ಮ ಎಲ್ಲ ಯೂಟ್ಯೂಬರ್ ಪರವಾಗಿ ನಾನು ಕೋರ್ಕಂತ ನಿಮ್ಮೆಲ್ರಿಗೂ ಕೂಡ ವಂದಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.